ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ಗುಣಗಳನ್ನು ಪ್ರತಿಯೊಬ್ಬರು ಪಾಲನೆ ಮಾಡಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಉತ್ತಮ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಶಾಸಕ ಡಿ ರವಿಶಂಕರ್ ತಿಳಿಸಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ಪಟ್ಟಣದ ಎಸ್ಸಿ ಎಜುಕೇಷನ್ ಲೀಗ್ ಚನ್ನಕೇಶವ ವಿದ್ಯಾಸಂಸ್ಥೆಯಿಂದ ಆಯೋಜಿಸಿದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ವಿಶ್ವದಲ್ಲೇ ವಿಶ್ವಗುರು ಎಂದು ಹೆಸರು ಗಳಿಸಿರುವ ಯಾವುದಾದರೂ ವ್ಯಕ್ತಿ ಇದ್ದರೆ ಅದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಸಂವಿಧಾನ ಕೊಡುವ ಮೂಲಕ ಎಲ್ಲರ ಬದುಕಿಗೆ ದಾರಿದೀಪವಾಗಿದ್ದಾರೆ. ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದಿಂದಲೇ ನಾನು ಕೂಡ ಶಾಸಕನಾಗಿರುವುದು. ಹಾಗಾಗಿ ಅವರ ಕನಸುಗಳನ್ನು ನನಸು ಮಾಡಲು ಪ್ರತಿ ಕುಟುಂಬದಲ್ಲೂ ಒಬ್ಬೊಬ್ಬ ವಿದ್ಯಾರ್ಥಿಯೂ ಅಧಿಕಾರಿಗಳು ಆಗಬೇಕು. ಶಿಕ್ಷಣ ಹೋರಾಟ ಸಂಘಟನೆ ಅವರ ಮೂಲ ಗುರಿಯಾಗಿದ್ದು ಅವುಗಳನ್ನ ಯಶಸ್ವಿ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಅಂಬೇಡ್ಕರ್ ಅವರು ಮಾರ್ಗದರ್ಶನವೇ ಕಾಳಯ್ಯ ಅವರು ಜಿಲ್ಲೆಯಲ್ಲಿ ಹಲವು ಕಡೆ ಶಿಕ್ಷಣ ಸಂಸ್ಥೆಗಳನ್ನು ತೆರೆದಿರುವುದು. ಸುಮಾರು 50 ವರ್ಷಗಳ ಕಾಲದಿಂದಲೂ ಸುದೀರ್ಘವಾಗಿ ಶಾಲೆಗಳನ್ನು ನಡೆಸಿಕೊಂಡು ಬರುವ ಮೂಲಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. ಜೊತೆಗೆ ಅವರು ಕಾಲದ ಬಳಿಕ ಅವರ ಕುಟುಂಬಸ್ಥರು ಎಷ್ಟೇ ಕಷ್ಟಗಳು ಬಂದರೂ ಸಾಲಿಗ್ರಾಮದ ಎಸ್ಸಿ ಎಜುಕೇಷನ್ ಲೀಗ್ ಚನ್ನಕೇಶವ ವಿದ್ಯಾಸಂಸ್ಥೆಯ ನಡೆಸುತ್ತಿದ್ದಾರೆ. ಸುವರ್ಣ ಮಹೋತ್ಸವ ಆಚರಿಸಿಕೊಳ್ಳುತ್ತಿದೆ ಎಂದರು. ಸಂಸ್ಥೆಯ ಕಾರ್ಯದರ್ಶಿ ಚೆನ್ನಮಲ್ಲಯ್ಯ ಮಾತನಾಡಿ, ಸಂಸ್ಥೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಲು ಇಲ್ಲಿಯ ಶಿಕ್ಷಕರು ಮತ್ತು ಬೋಧಕರು ಹಾಗೂ ಪೋಷಕರು ವಿದ್ಯಾರ್ಥಿಗಳೇ ಕಾರಣ. 50 ವರ್ಷಗಳ ಕಾಲ ಒಂದು ಖಾಸಗಿ ಸಂಸ್ಥೆಯನ್ನು ನಡೆಸುವುದು ಅಷ್ಟು ಸುಲಭದ ಮಾತಲ್ಲ ಎಂದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ನರಗುಂದ, ಸಂಸ್ಥೆಯ ಅಧ್ಯಕ್ಷೆ ನಾಗರತ್ನ, ಗೌರವ ಕಾರ್ಯದರ್ಶಿ ಎಂ. ಚನ್ನಮಲ್ಲಯ್ಯ, ನಿರ್ದೇಶಕರುಗಳಾದ ಹೊನ್ನಪ್ಪ, ಕೃಷ್ಣಯ್ಯ, ಬಸವರಾಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಉದಯಶಂಕರ್, ಕಾಂಗ್ರೆಸ್ ಪಕ್ಷದ ನಗರಾಧ್ಯಕ್ಷ ಪ್ರಭಾಕರ್ ಚಂದು, ಫಾತಿಮಾ ಉನ್ನಿಸಾ, ಪ್ರಕಾಶ್, ಮುತ್ತರ್ ಪಾಷಾ ಶೌಕತ್, ಉಮೇಶ್ ಗೋವಿಂದರಾಜು, ಪ್ರವೀಣ್, ಸಂಸ್ಥೆಯ ಪ್ರಾಂಶುಪಾಲರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು, ಶಿಕ್ಷಕ ವೃಂದ, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಸೇರಿದಂತೆ ಹಲವರು ಭಾಗವಹಿಸಿದ್ದರು. ನ್ಯೂಸ್ ಕನ್ನಡ ಸಿಸಿಟಿವಿ ಬೆಂಗಳೂರು.
ಅದು ಕೇವಲ ಒಂದು ಡಿಗ್ರಿ, ಮಾಸ್ಟರ್ ಡಿಗ್ರಿ ಅಲ್ಲ. ಈ ಡಿಗ್ರಿ ತಗೋಬೇಕು, ಮಾಸ್ಟರ್ ಡಿಗ್ರಿ ತಗೋಬೇಕು. ಜೊತೆಗೆ ಉನ್ನತವಾದಂತ ರೀತಿಯಲ್ಲಿ ಅಧಿಕಾರ ಪಡೆಯುವಂತ ನಿಟ್ಟಿನಲ್ಲಿ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳು ನಮ್ಮ ಮುಂದೆ ಇದ್ದಾವೆ, ಆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕವಾಗಿ ತಾವು ಈ ದೇಶವನ್ನ ಆಳುವಂತ ಅಧಿಕಾರಿಗಳಾಗಿ ರೂಪುಗೊಳ್ಳಬೇಕು ಅಂತಕ್ಕಂಥದ್ದೇ ಅಂಬೇಡ್ಕರ್ ಅವರ ಕನಸು. ನಮ್ಮ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ನಮ್ಮ ವಿಶ್ವರತ್ನ, ವಿಶ್ವಜ್ಞಾನಿ, ನಮ್ಮೆಲ್ಲರ ಆರಾಧ್ಯ ದೈವ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಡಾಕ್ಟರ್ ನಮನಗಳನ್ನ ಸಲ್ಲಿಸಿದ್ದೇನೆ. ಇವತ್ತು ಒಂದು ಸಂಸ್ಥೆಯನ್ನ 50 ವರ್ಷಗಳ ಯಶಸ್ವಿಯಾಗಿ ಪೂರೈಸಿ 50 ವರ್ಷ ದಾಟಿ ಈಗ 51ನೇ ವರ್ಷಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ಸಂಭ್ರಮದಲ್ಲಿ ಇವತ್ತು ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ನಾನೇ ಸಂದರ್ಭದಲ್ಲಿ ಈ ಒಂದು ಸಂಸ್ಥೆಯ ಆಡಳಿತ ಮಂಡಳಿಯವರಿಗೆ, ಮುಖ್ಯವಾಗಿ ಈ ಒಂದು ಸಂಸ್ಥೆಯ ಎಲ್ಲ ಜವಾಬ್ದಾರಿಗಳನ್ನ ನೆರವೇರಿಸ್ತಾ ಇರ್ತಕ್ಕಂಥ ಎಲ್ಲ ಕಾರ್ಯದರ್ಶಿಗಳಿರ್ಬೋದು, ಗೌರವ ಕಾರ್ಯದರ್ಶಿಗಳಂತ ಚನ್ಮಣ್ಣನವರು, ನಿರ್ದೇಶಕರಂತ ಬಸವರಾಜ್ ಅವರು ಇರ್ಬೋದು, ಅದೇ ರೀತಿಯಲ್ಲಿ ಹೊನ್ನಪ್ಪನವರು ಇರ್ಬೋದು, ಶಿವಪ್ಪ, ವಿಶ್ವದಲ್ಲೇ ದೊಡ್ಡ ರಾಷ್ಟ್ರ, ದೊಡ್ಡ ಮಟ್ಟದ ಶಕ್ತಿಯನ್ನಾಗಿ ಮಾಡುವಂತ ಗುರಿಯನ್ನ ಇಟ್ಕೊಂಡಿರ್ತಕ್ಕಂಥದ್ದು ಡಾಕ್ಟರ್ BR Ambedkar ಅವರ ದೂರದೃಷ್ಟಿ, ಅದರ ಚಿಂತನೆ. ಅದರ ಫಲವಾಗಿ ಇವತ್ತು ನಾವು ನೀವೆಲ್ಲ ಕೂತು ಇಲ್ಲಿ ನೆಮ್ಮದಿಯಾದ ವಾತಾವರಣವನ್ನ, ಬದುಕನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಡಾಕ್ಟರ್ BR Ambedkar ಅವರಿಗೆ ಎಷ್ಟು ನಾವು ಕೃತಜ್ಞತೆಗಳನ್ನ ಹೇಳೋದು ಕೂಡ ಸಾಲದು. ಇವತ್ತು ಡಾಕ್ಟರ್ BR Ambedkar ಅವರನ್ನ ಕೇವಲ ಡಿಸೆಂಬರ್ 6, ನವೆಂಬರ್ 26ನೇ ತಾರೀಕು ಸಂವಿಧಾನ ದಿನಾಚರಣೆ ಅಲ್ವಾ? ಗೊತ್ತಾ ಎಲ್ಲರಿಗೂ? ತಿಳ್ಕೊಂಡಿದ್ದೀರಾ? ಅದೇ ರೀತಿ ಏಪ್ರಿಲ್ 14 ಏನು? ಈ 3 ದಿನಗಳು ನಾವು ಅಂಬೇಡ್ಕರ್ ಅವ್ರನ್ನ ನೆನ್ಸ್ಕೋತೀವಲ್ವಾ? ಇನ್ ಬೇರೆ ದಿವಸ ನೆನ್ಸ್ಕೊ. ಇವತ್ತೇನಾದ್ರೂ ಕೂಡ ನಾನು ಒಬ್ಬ ಶಾಸಕನಾಗಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಕ್ಕಂಥದ್ದಿದ್ರೆ ಅದು ನಮ್ಗೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ, ಅವರು ಕೊಟ್ಟಿರ್ತಕ್ಕಂಥ ಶಕ್ತಿಯ ಅಡಿಯಲ್ಲಿ ಇವತ್ತು ನಾನು ನಿಮ್ಮ ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ. ಮಕ್ಕಳು ಏನಿದ್ದಾರೆ ಅವ್ರಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಿಸ್ಬೇಕಂತಕ್ಕಂಥದ್ದೇ ಇದರ ಮೂಲ ಉದ್ದೇಶ. ಆ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆ ಉತ್ತಮವಾದ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಯಾರೆಲ್ಲ ಈ ಸಂಸ್ಥೆಗೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಸೇವೆಯನ್ನ ಮಾಡಿ ಉತ್ತಮವಾದ ಶಿಕ್ಷಣ ಸಂಸ್ಥೆ ಅಂತೇಳಿ ಹೆಸರನ್ನು ಪಡೆದಿರ್ತಕ್ಕಂಥ ನಮ್ಮ ಚೆನ್ನಕೇಶವ ಬಾಲಕಿಯರ ಸಂಯುಕ್ತ PU college ಇರ್ಬೋದು, ಅದೇ ರೀತಿಲಿ.